ಹೆಸರನ್ನ ಕೆಲವು ಈ ಪುಡಾರಿಗಳು ಹಾಳು ಮಾಡ್ತಾವೆ, ನಿಮ್ಗೆ ಅರ್ಥ ಆಗಿರ್ಬೇಕಂತ ಅದಲ್ವಾ? ಸೊ ಇವ್ರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. ಕಾಂಗ್ರೆಸ್ ಪಕ್ಷಕ್ಕೆ ಅದರದೇ ಆದಂತಕ್ಕಂಥ ಇತಿಹಾಸ ಇದೆ, ಅದೇ ಆದ ಗೌರವ ಇದೆ. ಆ ಗೌರವನ ಕೆಲವು ಪುಡಾರಿಗಳು ಹಾಳು ಮಾಡ್ತಾವ್ರೆ. ದಯವಿಟ್ಟು ಇದನ್ನ ಸರಿಪಡಿಸ್ಕೋಬೇಕಂತ ಈಗ ನಾನು ಸಾಕಷ್ಟು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಇದನ್ನ ಬಂದು ಧಮಕಿ ಹಾಕ್ತಾವ್ರೆ ಅಂತ. ಇವೆಲ್ಲ ಕಟ್ಟಿಟ್ಟು ಬುದ್ಧಿಗಳಿವೆಲ್ಲ, ಇವೆಲ್ಲ ಬೇಡ ಅಂತ ನಾನು ಕೇಳ್ತೀನಿ.
ಈ K G M
ಸೌಹಾರ್ದವಾಗಿದ್ದೀವಿ, ಸೌಹಾರ್ದವಾಗಿದ್ದೀವಿ, ಆ ನಾವು ಸನ್ನದ್ಧವಾಗಿದ್ದೀವಿ, ಸಹೋದರತ್ವ ಇದ್ವಿ, ನಾವು ನಾವು ಹಿಂಗೆ ಬೆಳೆಸ್ಕೊಂಡು ಹೋಗೋಣ. ಸೊ ಇದು ಬಿಟ್ಬಿಟ್ಟು ಈ ಕೆಲ ಕೆಲ ಹೋಗ್ಬಿಟ್ಟು ಅವ್ರ ಹೆಸರು ಯೂಸ್ ಮಾಡ್ಕೊಂಡು ಆ ಧಮಕಿ ಹಾಕೊಂಡು ಅವ್ರು ಇರ್ತಕ್ಕಂಥ ಗೌರವ ಎಲ್ಲ ಒಂದ್ ಕಡೆ ಇವ್ರು ಹಾಳು ಮಾಡ್ತಾವ್ರೆ ಅಂತ ನನ್ನ ಅನ್ಸುತ್ತೆ.
ಕೆ ಜಿ ಎಂ ಸರ್ ಜೊತೆ ನೀವು ಆತ್ಮೀಯರಾಗಿದ್ದೀರಲ್ಲ ಸರ್, ಇಂಥವ್ರ ಬಗ್ಗೆ ನೀವು ಏನಾದ್ರು ಗಮನಕ್ಕೆ ತಂದಿ?
ಸರ್, ನಾನು ಹಂಡ್ರೆಡ್ ಪರ್ಸೆಂಟ್ ನನಗಿಂತ ಜಾಸ್ತಿ ಅವರಿಗೆ ಗೊತ್ತಿದೆ, ಯಾರು ಎತ್ತಂತ ಗೊತ್ತಿದೆ. ಸೊ ಅದ ನಂತರ ಏನಾಗಿದೆ, ಈ ನಾನು ಒಂದು ಪಕ್ಷದ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಯಾವುದೋ ನೈತಿಕ ಹಕ್ಕಿಲ್ಲ. ಆದ್ರೆ ಒಬ್ಬ ಶಾಸಕನಾಗಿ ಮಾತಾಡ್ತಕ್ಕಂಥ ಹಕ್ಕು ನನಗಿದೆ. ನಾವು ಇವತ್ತು ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದೀನಿ, ನಾನು ಕೂಡ ಮೂಲದಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದೇನೆ, ಇವತ್ತು ಜೆ ಡಿ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದೀನಿ. ನಾವು ಯಾವ ಮನೇಲಿ ಇದೀವಿ, ಯಾರಿಗೋಸ್ಕರ ಬಂದಿದ್ವಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ. ಇವತ್ತು ನಾವ್ ಎಲ್ಲಿದ್ದೀವಿ ನಮ್ಮ ಧರ್ಮ. ಇವತ್ತು ನನ್ನ ಸ್ನೇಹಿತ ಇದು ಹಾಸನದಿಂದ ಬಂದು ನಾನು ಮುಳಬಾಗಿಲು ಬಂದು ನನ್ನ ಶೋರೂಮ್ ಮಾಡ್ತಾವ್ರೆ, ಅವ್ನಿಗೆ ಏನು ಎಫೆಕ್ಟ್ ಆಗದಂಗೆ ಕಾಪಾಡ್ತಕ್ಕಂಥ ಶಾಸನ ನಮ್ಮ ಧರ್ಮ ಅದಲ್ವಾ? ಇಲ್ಲಿ ಬಂದು ರೋಡ್ ಕಾರ್ಗಳು ಬಿಟ್ರೆ ನಮ್ಮೂರ್ ಬಗ್ಗೆ ಏನ್ ಕೇಳ್ತಾರೆ, ತಪ್ಪು ಅನ್ಕೋತಾರೆ. ಸೊ ಅದರಿಂದ ನನ್ ಕೆ ಜಿ ಎಂ ಬಗ್ಗೆ ಅಪಾರ ನಂಬಿಕೆ ಇದೆ, ಗೌರವ ಇದೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ತನಕ ನನಗೂ ಅವ್ರು ಯಾವುದೇ ರೀತಿ ಕೂಡ ಭಿನ್ನಾಭಿಪ್ರಾಯ ಇಬ್ಬರಲ್ಲಿ ಬಂದಿಲ್ಲ. ಈಗ ಕೆಲವ್ರು ಏನ್ ಮಾಡ್ತಾರೆ, ಅವ್ರು ಮಿಸ್ಗೈಡ್ ಮಾಡಿ ಹಾಳು ಮಾಡ್ತಾರೆ. ಅದಲ್ಲ ಅವ್ರ ಬುದ್ಧಿ ನನಗೆ ಗೊತ್ತಿದೆ, ನನಗೆ ಬುದ್ಧಿ ಅವ್ರಿಗೆ ಗೊತ್ತಿದೆ. ಸೊ ಹಂಗನ್ಬಿಟ್ಟು ನಮ್ಮಿಬ್ಬರಲ್ಲಿ ಯಾವ ತರ ಆ ಥರ ಭಿನ್ನಾಭಿಪ್ರಾಯ ಬಂದಿಲ್ಲ, ಬರೋದಕ್ಕೂ ನಾವು ಬಿಡಲ್ಲ. ಅದಲ್ಲ ಇವತ್ತು ಸಾಕಷ್ಟು ವಿಚಾರಗಳು ಬಂದಾಗ ನನ್ನ ನೋವಿದೆ, ಏನ್ ನೋವಿದೆ, ಅಭಿವೃದ್ಧಿ ವಿಚಾರದಲ್ಲಿ ನನ್ನ ನೋವಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಎಲ್ಲರೂ ಒಂದಾದ್ರೆ ಮಾತ್ರ ಅಭಿವೃದ್ಧಿ ಆಗೋದು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ಮನೆ ಮಂದಿ ಸೇರಿದ್ರೆ ಮಾತ್ರ ಮನೆ ಸಕ್ಸಸ್ ಆಗೋದು, ಮನೇಲಿ ಒಬ್ಬರು ಮಾಡ್ರೆ ಆಗೋದಿಲ್ಲ. ಸೊ ಅದರಿಂದ ಕೆಲವರಿಂದ ನನಗೆ ಕೆಲವು ಬರ್ತಾ ಇದ್ದಾವೆ. ಸೊ ಇಲ್ಲಿ ಒಪ್ಕೊಂತೀನಿ,
ಆ ಕೆಲವರು ಹೆಸರುಗಳು ಕೆ ಜಿ ಎಂ ಅವ್ರ ಗಮನಕ್ಕೆ ತಂದು ಕನಿಷ್ಠ ಅವ್ರ ಕಡೆಯಿಂದಾದ್ರೂ ಸ್ವಲ್ಪ ಅದನ್ನು ಸ್ಟಾಪ್ ಮಾಡಬೇಕು.
ನಾನು ಅವ್ರ ಗಮನಕ್ಕೂ ಅವ್ರ ಗಮನಕ್ಕೂ ತಂದಿದ್ದೀನಿ. ನೆಕ್ಸ್ಟ್ ಏನಾಗುತ್ತೆ ಅಂತ ಕೂಡ ಹೇಳಿದ್ದೀನಿ. ನನಗೆ ಅವ್ರ ಸಲಹೆನ ಕೂಡ ಕೊಟ್ಟಿದ್ದಾರೆ, ನಿಮ್ಮ ಸ್ಟೈಲಲ್ಲಿ ನೀವು ಹೋಗಿ, ಜನ ನಿಮ್ಮ ಹತ್ರ ಇದ್ದಾರೆ, ಜನ ಆದೇಶ ಇದೆ, ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮಿಬ್ರಿಗೂ ಜನ ಆಶೀರ್ವಾದ ಇದೆ, ದಯವಿಟ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ. ನಾನು ಯಾವತ್ತೂ ಧಮಕಿ ಆಗೋದು ಅನ್ಯಾಯದ ವಿರುದ್ಧ ಮಾತ್ರ ನಾನು ಹೋಗುದಿಲ್ಲ. ಅವತ್ತು ಹೋದಾಗ ಮುಳಬಾಗಿಲು ನಾನು ಇರುವುದಿಲ್ಲ, ಅದು ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ತನಕ ನಾನು ಹತ್ತು ವರ್ಷದಲ್ಲಿ ಯಾವತ್ತೂ ಆ ಕೆಲಸ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಅದು ನ್ಯಾಯಯುತ ಹೋಗೋಣ, ಜನ ಏನ್ ಮೆಚ್ಚುಗೆ ಮಾಡಿದ್ರೆ ನ್ಯಾಯಯುತ ಹೋಗೋಣ. ಈಗ ನಂಗೆ ಆತ್ಮ ಸಿಕ್ಕಿದ್ರು, ಅವರೊಬ್ಬ ಬಿಲ್ಡ್ರು, ನಾನೊಬ್ಬ ಬಿಲ್ಡ್ರು. ಸೈಟ್ ಬಗ್ಗೆ, ಜಮೀನ್ ಬಗ್ಗೆ ಆ ಗೌರವ ಅಗೌರವ ನೋವು ನಷ್ಟ ಇಬ್ರಿಗೂ ಗೊತ್ತು. ನಾನೇನ್ ಹೇಳಿದೆ, ಯಾರ ಹಣೆ ಬರ ಯಾರು ಕಿತ್ಕೊಳಕ್ ಆಗಲ್ಲ ಅಂತಂದೆ, ಹೌದ್ ತಾನೆ? ಯಾರ ಹಣೆ ಬರ ಯಾರು ಕಿತ್ಕೊಳಕ್ ಆಗುತ್ತೆ? ಸೊ ಅದರಿಂದ ದಯವಿಟ್ಟು ಅದನ್ನ ನಾವೆಲ್ಲ ಸೇರಿ ಮುಳುಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಮಾಡ್ಬೇಕಾಗುತ್ತೆ.
ಮತ್ತು ಇನ್ನೊಂದು ಬೆಟ್ಟಿಂಗ್ ವಿಚಾರಕ್ಕೆ ನೀವು.
ರೆಸ್ಪಾನ್ಸಿಬಿಲಿಟಿ ಇದೆ ಸರ್. ಇಂಥದ್ದೆಲ್ಲ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್. ಈಗ ಒಂಬತ್ತು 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 ದಿನ ಹುಟ್ಟಿರ್ತಕ್ಕಂಥ ಮಗುನ್ ಬಿಟ್ಟು ಅವ್ನು ತಂದು ಅವ್ನು ಬೆಟ್ಟಿಂಗಲ್ಲಿ ಸೋತು ಅವ್ನು ಕುಡಿತಾನೆ ಸಾಯ್ತಾನೆ ಅಂತಂದ್ರೆ, ಇವತ್ತು ಕೂಡ ನಮಗೂ ಕೂಡ ರಕ್ಷಣಾ ಠಾಣೆ ಒಂದು ನಮಗೆ ಒಂದು ರೆಸ್ಪಾನ್ಸ್ ಇದೆ, ಪೊಲೀಸ್ ಇಲಾಖೆಗೆ ಒಂದು ರೆಸ್ಪಾನ್ಸ್ ಇದೆ. ನಾನು ಹಿಂಗಾಗುತ್ತೆ ಹಿಂಗಾಗುತ್ತೆ ಸರಿಪಡಿಸ್ಕೊಳ್ಳಿ ಅಂತ ನಾನು ಆರು ತಿಂಗಳ ಹಿಂದೆ ಹೇಳ್ತಾನೆ ಇದ್ದೀನಿ. ಅದು ಒಂದಕ್ಕೆ ಬೆಟ್ಟಿಗೆ ಬಂದಿದೆ, ಏನು ಸತ್ತಿರೋದು ಒಂದು ಬೆಳಕು ಬಂದಿದೆ. ನೋಡ್ತಾ ಇರಿ, ಈ ಹದಿನೈದು ದಿವಸ ಎಷ್ಟು ಬರ್ತದೆ ನೋಡ್ತಾ ಇರಿ.
ಒಂದು ಪರ್ಸನಲ್ ಸರ್, ಕೆಲವು ಪೊಲೀಸವರು ಅಧಿಕಾರಿಗಳು ಅಂತಲ್ಲ, ಕೆಲವರು ಪೊಲೀಸರು ಈ ಬೆಟ್ಟಿಂಗ್ ಅವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತ ಅಲ್ಲಿ ಸಾರ್ವಜನಿಕರು
ಅಲ್ಲ, ನೀವು ಮಾಧ್ಯಮದವ್ರು ಏನ್ ಹೇಳ್ತೀರಿ, ಪೊಲೀಸರು ಮಿಂಗಲ್ ಆಗಿದ್ದಾರೆ ಅಂತ ಹೇಳಿದ. ಇದನ್ನ ಬರಕ್ ನಿಮ್ಗೇನ್ ಪ್ರಾಬ್ಲಮ್?
ಬರೀತಾ ಇದ್ದಾರೆ ಸರ್.
ಬರೀರಿ, ನೇರವಾಗಿ ಬರೀರಿ. ಯಾರಿಗೇನೋ ಭಯ ಬೀಳ್ಬೇಕು? ಯಾವ ಪೊಲೀಸ್ ಅಧಿಕಾರಿ ಬೆಟ್ಟಿಂಗ್ ಜೊತೆ ಮಿಂಗಲ್ ಆಗಿದಾರ ಅವನ ಹೆಸರು ನೇರವಾಗಿ ಬರೀರಿ.
ಪಬ್ಲಿಕ್ ಹಂಗೆ ಮಾತಾಡ್ಬಾರ್ತಾರೆ ಸರ್.
ಹಾ, ಮಾಡಿ ನೀವು ನೀವು ಅದನ್ನ ನೀವು ನೇರವಾಗಿ ಯಾವತ್ತು ನೀವು ಮಾಡ್ತೀರಿ.
ಪಬ್ಲಿಕ್ ಪಬ್ಲಿಕ್ ಹಂಗೆ ಹೇಳ್ತಾರೆ ಸರ್, ಪಬ್ಲಿಕ್ ಹೇಳ್ತಾರೆ.
ನಾನು ನೇರ ನೋಡಿ, ನಾನು ಯಾರಿಗೂ ಇದು ಮಾಡಲ್ಲ, ನಾನು ನೇರ ನೋಡಿ. ನಾನು ತಪ್ಪು ತಪ್ಪು ಒಪ್ಪು ಒಪ್ಪು ಅಂತ ಹೇಳ್ತೀನಿ. ನಾನು ಯಾವತ್ತೂ ಬಚ್ಚಿಟ್ಕೊಂಡು ಮಾತಾಡೋದಿಲ್ಲ, ನಾನು ಸಿವಿಲ್ ನಾನು ಹೇಳಿದ್ದೀನಿ, ನೆಕ್ಸ್ಟ್ ಏನಾದ್ರು ಘಟನೆ ಆದ್ರೆ ಪೊಲೀಸ್ ಇಲಾಖೆನೇ ಕಾರಣ. ಬೇರೆ ಖಾಸಗಿ ವ್ಯವಹಾರ ಬಿಟ್ಟು, ಯಾವ್ದೋ ಸಿವಿಲ್ ವ್ಯವಹಾರ ಸ್ಟೇಷನ್ ಮಾಡೋದು ಬಿಟ್ಟು, ಇದನ್ನ ದಯವಿಟ್ಟು ಯುವಕರು ತಡೆದ್ರೆ ನಿಮ್ಮನೆ ಬಾಗಿಲು ಚೆನ್ನಾಗಿರುತ್ತೆ, ನಮ್ಮನೆ ಬಾಗಿಲು ಚೆನ್ನಾಗಿರ್ತದೆ. ನಮ್ಮ ಭಗವಂತ ಅಧಿಕಾರಿ ಕೊಟ್ಟಿದ್ದಕ್ಕೆ ನಮ್ಗೆ ದೇವರನ್ನ ಅಂದ್ಕೊಂಡು ನಮ್ ನಮ್ಮ ಕುಟುಂಬಕ್ಕೆ ಚೆನ್ನಾಗಿರ್ತದೆ ಅಂತ ಬಯಸ್ತೀವಿ.
ಸರ್, ಈಗ ಈ ಬೆಟ್ಟಿಂಗ್ ವಿಚಾರದಲ್ಲಿ ತಾವು ಹೇಳ್ತಾ ಇದ್ದೀವಿ.
ರೂರಲ್ನಿಂದಲೂ ಸಮಸ್ಯೆ ಇಲ್ಲ, ಟೌನ್ ಇಂದಲೂ ಸಮಸ್ಯೆ ನನಗೆ. ನಾನು ಪರ್ಟಿಕ್ಯುಲರ್ ಒಂದೇ ರೀತಿ ನಂಗೆ ತುಂಬಾ ಸಮಸ್ಯೆ ಬರ್ತದೆ, ನಂಗಲಿ ಏರಿಯಾ ಸಮಸ್ಯೆ ಬರ್ತಾ ಇದೆ ಅದಲ್ವಾ. ನಾ ಈಗಾಗಲೇ ನಾನು ಬೆಳಗ್ಗೆ ಹೋಮ್ ಮಿನಿಸ್ಟರ್ ಜೊತೆ ನಾನು ಮಾತಾಡಿದ್ದೀನಿ. ನಾಳೆ ಅಥವಾ ನಾಳಿದ್ದು ಮನೆಗೆ ಹೋಗ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿವರವನ್ನು ನಾನು ತಿಳಿಸೋ ಜವಾಬ್ದಾರಿ ಮಾಡ್ತೀನಿ ನನಗೆ. ಯಾಕಂದ್ರೆ ಆ ಸ್ಟೇಷನ್ ಅಲ್ಲಿ ಈ ಸಿವಿಲ್ ಸಂಬಂಧಪಟ್ಟ ಖಾಸಗಿ ವ್ಯವಹಾರ ಜಾಸ್ತಿ ನಡೀತಾ ಇದೆ. ಇಂಥದಕ್ಕೆಲ್ಲ ಸಂಬಂಧಪಟ್ಬಿಟ್ಟು ಯಾವುದೋ ಕೋರ್ಟಲ್ಲಿ ಇರ್ತಕ್ಕಂಥ ವ್ಯವಹಾರ ತಂದು ವ್ಯವಹಾರ ಮಾಡಕ್ಕೆ ಹೋಗ್ತಾರೆ. ನಾನು ದ ನನ್ನ ಇದಕ್ಕೆ ತಕ್ಕಂಗೆ ಎಲ್ಲ ಅಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದೀನಿ. ನಾನು ಇವತ್ತು ಈವ್ನಿಂಗ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹತ್ರ ಮಾತಾಡಿದೆ, ಎಸ್ ಪಿ ಹತ್ರ ಮಾತಾಡ್ತೀನಿ. ಅದಾದ್ಮೇಲೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ನಾನು. ನಾಳೆ ಅಥವಾ ನಾಳೆ ಹೋಗಿ ಮನೆಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾಳೆ ನಾನು ದಿವಸ ಬೀದಿಗಿಳಿದಾಗ ನನಗೆ ಯಾಕೆ ಹೇಳಿಲ್ಲ ಅನ್ನೋ ಮಾತು ಬರಬಾರ್ದು, ಅದಕ್ಕೋಸ್ಕರ ನಾನು ಮಾಡ್ತೀನಿ.
ಇಲ್ಲ ಸರ್, ಈ ಬೆಟ್ಟಿಂಗ್ ವಿಚಾರಕ್ಕೆ
ಮುಳಬಾಗಲ್ ಸೈಬರ್ ಕ್ರೈಮ್ ಇಲ್ಲ, ಸತ್ತು ಮನಸ್ಸಾಗಿದೆ ಎಲ್ಲ ತರ. ಯಾರಿಗ ಪೋಕ್ಸ್ಕೋಸ್ ಯಾರೋ ಮಾಡ್ತಾರೆ, ಯಾರೋ ಡೀಲ್ ಮಾಡ್ತಾರೆ, ಲ್ಯಾಂಡ್ ಯಾರೋ ಡೀಲ್ ಮಾಡ್ತಾರೆ.
ಹ್ಞೂ.
ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ. ನಮ್ ಡೀಲ್ ಆದ್ರೆ ಸಾಕು. ಯಾವ ಕೇಸ್ ಅಂತ ನಮ್ಗೇನು ಅವಶ್ಯಕತೆ ಇಲ್ಲ, ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮ್ಗೆ. ಯಾಕೆ ಎಸ್ ಪಿ ಅವ್ರು ಇನ್ನೂ ಇದ್ರ ಬಗ್ಗೆ ಮಾ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ಮಾಹಿತಿ ಇದೆಯೋ ಇಲ್ಲೋ ಅಂತ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ದೇವ್ರ. ಅದರ ಯಥೇಚ್ಛವಾಗಿ ಗಾಂಜಾ ಸಪ್ಲೈ ಆಗ್ತಾ ಇದೆ ಮುಳಬಾಗಲ್ ತಾಲೂಕಲ್ಲಿ, ಯಥೇಚ್ಛವಾಗಿ ಗಾಂಜಾ ಸಪ್ಲೈ ಆಗ್ತಾ ಇದೆ. ಅರ್ಥ ನಿಮ್ಗೆ? ಬೆಟ್ಟಿಗೆ ದಂಧೆ ನಡೀತಾ ಇದೆ. ಇತ್ತೀಚೆಗೆ ಇದು ಬೇರೆ ಸ್ಟಾರ್ಟ್ ಆಗಿದೆ, ಮರಳು ದಂಧೆ. ಕೆರೆ ಹೆಸರು ಹೇಳ, ಎಷ್ಟೊತ್ತು ಗಾಡಿ ಪಾಸ್ ಆಗ್ತದೆ ಹೇಳ. ನಿಮ್ಮ ಕುಮ್ಮಕ್ಕಿಲ್ದೆ, ನಿಮ್ಮ ಸ್ಟೇಷನ್ ಮಾಹಿತಿ ಇಲ್ಲದೆ ಮರಳು ಪಾಸ್ ಆಗ್ತಾ ಇದೆಯಾ? ಪಾಸ್ ಆಗ್ತಾ ಇದೆಯಾ? ಇದಕ್ಕೆಲ್ಲ ನೇರ ಅದ್ ಯಾಕಂತ ನನಗೂ ಅರ್ಥ ಇಲ್ಲ. ಶಾಮೀಲ್ ಆಗಿದಾರೋ ಇಲ್ಲ ಕಣ್ಮುಚ್ಕೊಂಡು ಕೂತವ್ರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿವಸ ಕೇವಲ ನೀವು ಅದು ಹೇಳ್ಬಿಡಿ, ಕೇವಲ ಹದಿನೈದು ದಿವಸದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾನು ಶಾಸಕನಾಗಿ ರೆಡಿ ಇದ್ದೀನಿ.
ಅಲ್ಲ ಸರ್, ನೀವು ಒಬ್ಬ ಶಾಸಕರು ಅಲ್ಲಿ ಧ್ವನಿ.
ನಮ್ಮ ಏನೋ ಮಾಧ್ಯಮದಲ್ಲಿ ಹೇಳ್ತಾ ಇದ್ರು ಅದಲ್ಲ, ಆಚೆ ಇರ್ತಕ್ಕಂಥ ಕಳ್ಳನ್ ಕಂಡುಹಿಡಿಬೋದು, ಒಳಗಡೆ ಇರ್ತಕ್ಕಂಥ ಕಣ್ಣು ಕಣ್ಣು ಕಂಡುಹಿಡಿಯಕ್ಕೆ ಹೆಂಗಾಗುತ್ತೆ ಸರ್? ಅರ್ಥ ಆಯ್ತು ನಿಮ್ಗೆ? ಮಲಗಿರೋ ನಿಲ್ಲಿಸ್ಬೋದು, ಮಲಗಿರೋದು ಆಕ್ರಮಣ ಹೆಂಗೆ ಬಿಡ್ಸಕ್ಕಾಗುತ್ತೆ ಹೇಳಿ? ನಾನು ಇಲ್ಲಿ ತನಕ ಯಾವ ಇಲ್ಲಿಗಲ್ಗೂ ಕೈ ಹಾಕಿಲ್ಲ, ಮಾಡಿಸೋದು ಇಲ್ಲ. ದಯವಿಟ್ಟು ಮತ್ತೆ ಮತ್ತೆ ಮತ್ತೊಬ್ಬ ಶಾಸಕನಾಗಿ ತಮ್ಮ ಹತ್ರ ಎಚ್ಚರಿಕೆಯನ್ನು ಕಾಲ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿ, ನಿಮ್ಗೆ ಒಳ್ಳೆ ಹೆಸರಿದೆ, ಎಚ್ಚೆತ್ಕೊಳ್ಳಿ.
ಓಕೆ.
ಇದು ಮಾತ್ರ ಮಾತಾಡ್ತೀನಿ. Thank you very much.